ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಬಿಗ್ ಬಾಸ್ ಮನೇಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ತಿಳಿಸೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಇತ್ತೀಚಿನ ಎರಡು ದಿನಗಳಿಂದ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ಅವ್ರ ಮನೆಗಳಿಂದ ಲೆಟರ್ಗಳು ಬರ್ತಾ ಇದೆ. ಆದರೆ ಇದಕ್ಕೂ ಕೂಡ ಒಂದು ಚಿಕ್ಕದಾದಂತಹ ಟ್ವಿಸ್ಟ್ಗಳನ್ನು ಇಟ್ಟು ನಮ್ಮ ಬಿಗ್ ಬಾಸ್ ಅವರಿಗೆ ಯಾರಿಗೆ ಲೆಟರ್ ಸಿಗುತ್ತೆ, ಯಾರಿಗೆ ಲೆಟರ್ ಸಿಗೋದಿಲ್ಲ ಅನ್ನೋದನ್ನು ಕೂಡ ಸ್ಪರ್ಧಿಗಳೇ ಡಿಸೈಡ್ ಮಾಡೋ ಥರ ಟ್ವಿಸ್ಟ್ ಕೂಡ ಇಡ್ತಾ ಇದ್ದಾರೆ. ಆ ಟ್ವಿಸ್ಟಲ್ಲಿ ಇವತ್ತಿನ ಪ್ರೋಮೋದಲ್ಲಿ ಅಥವಾ ಇವತ್ತಿನ ಒಂದು ಬಿಗ್ ಬಾಸ್ ಸಂಚಿಕೆಯನ್ನು ನೀವು ಗಮನಿಸಿದ್ರೆ ಇವತ್ತು ಗಿಲ್ಲಿ ಹಾಗೂ ಕಾವ್ಯ ಮಧ್ಯೆ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಸೊ ಗಿಲ್ಲಿ ಲೆಟರ್ನ ಕಾವ್ಯ, ಕಾವ್ಯ ಲೆಟರ್ನ ಗಿಲ್ಲಿ ಕೈಯಲ್ಲಿ ಕೊಟ್ಟು ಯಾರು ಯಾರಿಗೆ ಇಮ್ಯುನಿಟಿ ಬೇಕೋ ಅವರು ಲೆಟರ್ನ ಹರಿದಾಕಬೇಕು, ಯಾರಿಗೆ ಇಮ್ಯುನಿಟಿ ಬೇಡ ಅಂದರೆ ಎಲಿಮಿನೇಟ್ ಯಾರಾಗಬೇಕೋ ಅವರು ಅವರ ಲೆಟರನ್ನು ತೊಗೊಂಡು ಹೋಗ್ಬೋದು. ಅಂದರೆ ಅವರ ಒಂದು ಎದುರಾಳಿ ಸ್ಪರ್ಧೆ ಏನಿರ್ತಾರೆ ಅಥವಾ ಗಿಲ್ಲಿ ಕಾವ್ಯಾಗ ಕಾವ್ಯ ಗಿಲ್ಲಿಗೆ ಲೆಟರನ್ನು ಕೊಡುವಂಥದ್ದು. ಈ ಒಂದು ಸಿಚುವೇಶನ್ ಎಷ್ಟು ಕ್ರಿಟಿಕಲ್ ಅಂತ ನೋಡೋದವ್ರಿಗೇ ಕಷ್ಟ ಆಗ್ತಿದೆ ನೋಡೋದಕ್ಕೇ ಇದು. ಅಂದರೆ ಲೆಟ್ರ್ ತೊಗೊಂಬರ್ತಾರಾ ಇಲ್ವಾ ಅಂತ ಹೇಳಿ. ಯಾಕೆ ಅಂದರೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದಿದ್ದು ಗಿಲ್ಲಿ ಮತ್ತು ಕಾವ್ಯ. ಇವರ ಒಂದು ಸ್ನೇಹವನ್ನು ಒಡೆಯೋದಕ್ಕೆ ಮನೆ ಒಳಗಡೆನೇ ಸಂಚು ನಡೀತಾ ಇದೆ. ಆದರೆ ಕರ್ನಾಟಕದ ಎಲ್ಲ ಜನತೆಗೂ ಇವರ ಒಂದು ಫ್ರೆಂಡ್ಶಿಪ್ ತುಂಬಾ ಇಷ್ಟ ಅಂತ ಹೇಳ್ಬೋದು. ಆದರೆ ಈ ಒಂದು ಲೆಟರಿಂದ ಇವರ ಮನಸ್ಸುಗಳು ಹಾಳಾಗತ್ತಾ? ಲೆಟರ್ನ ಗಿಲ್ಲಿ ತೊಗೊಂಡು ಬಂದು ಕಾವ್ಯ ಕೊಡ್ತಾರಾ ಅಥವಾ ಕಾವ್ಯ ತೊಗೊಂಡು ಬಂದು ಗಿಲ್ಲಿ ಕೊಡ್ತಾರಾ? ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಸೊ ಇವತ್ತಿನ ಸಂಚಿಕೆಯನ್ನು ನಾವು ನೋಡಿದ್ರೆ ಗೊತ್ತಾಗುತ್ತೆ, ಲೆಟ್ರ್ ತೊಗೊಂಡು ಬರ್ತಾರಾ ಅಥವಾ ಅಲ್ಲೇ ಹರಿದಾಕ್ಬಿಟ್ಟು ಇಮ್ಯುನಿಟಿನ ಪಡ್ಕೊತಾರಾ ಅಂತ ಹೇಳಿ. ನನಗನ್ಸಿದ ಮಟ್ಟಿಗೆ ಗಿಲ್ಲಿ ಅವರಾಗಲಿ ಕಾವ್ಯ ಅವರಾಗಲಿ ಲೆಟ್ರನ್ನ ತೊಗೊಂಡು ಬಂದು ಕೊಡಬಹುದು ಅನ್ನಿಸ್ತಾ ಇದೆ. ಒಂದು ಪಕ್ಷ ಸ್ವಲ್ಪ ನಮ್ಮ ಕಾವ್ಯ ಅವರು ಯೋಚನೆ ಮಾಡಿದ್ರು ಕೂಡ ಗಿಲ್ಲಿ ಅವರು ಯೋಚನೆ ಮಾಡದೆ ಲೆಟರ್ನ ತೊಗೊಂಡು ಬಂದು ಕಾವ್ಯ ಅವ್ರ ಕೈಗೆ ಕೊಡಬಹುದು. ದಯವಿಟ್ಟು ಹಾಗೆ ಆಗಲಿ ಅಂತ. ಇವರಿಬ್ಬರ ಫ್ರೆಂಡ್ಶಿಪ್ ಏನಾದ್ರು ಒಡೆದೋಗ್ಬಿಟ್ರೆ ಮನೆಯಲ್ಲಿರೋರಿಗೆಲ್ಲ ಖುಷಿ ಆಗುತ್ತೆ. ಅದರಲ್ಲೂ ರಿಷಾ ಅವರು ಕಾಯ್ತಾ ಇದ್ದಾರೆ ತುಂಬಾ ಇವರ ಒಂದು ಫ್ರೆಂಡ್ಶಿಪ್ ಹಾಳಾಗಲಿ ಅಂತ. ಓಕೆ, ಇಷ್ಟು ಅಪ್ಡೇಟ್ ಇತ್ತು, ಕೊಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಬೆಸ್ಟ್ ಆ್ಯಂಡ್ ನಿಮಗೆ ಇಷ್ಟವಾದಂಥ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಹೊಸ ವಿಡಿಯೋದಲ್ಲಿ ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.